ನಮಸ್ತೆ ಫ್ರೆಂಡ್ಸ್, Ranjus homely food ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನೋಡಿ ಸ್ವಲ್ಪ ಅನ್ನ ತಗೊಂಡು ಬಂದಿದ್ದೀನಿ. ಉಳಿದಿರುವಂತಹ ಅನ್ನದಲ್ಲಿ ಒಂದು ಅದ್ಭುತವಾಗಿರುವಂಥ ಒಂದು recipe ಮಾಡ್ತಾ ಇದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿನೂ ಇದ್ದರೆ ನೀವು ಇದುವರೆಗೆ ರುಚಿಸಿರದಂಥ ಒಂದು ಹೊಸ ಟೇಸ್ಟ್ ಅಂತಾನೆ ಹೇಳ್ಬೋದು. ಖಂಡಿತ ಇದನ್ನು ಟ್ರೈ ಮಾಡಿ ಟೇಸ್ಟ್ ಮಾಡಿ ಬನ್ನಿ ನೋಡೋಣ ಇದು ಏನು ಅಂತ ನೋಡೋಣ. ನೋಡಿ, ಮೊದಲು ನಾನು ಸ್ವಲ್ಪ ಅನ್ನ ತಗೊಂಡಿದ್ದೀನಿ. ಇದು ಉಳಿದಿರೋ ಅನ್ನನೂ ಆಗ್ಬೋದು, ಅದು ಇದಕ್ಕೋಸ್ಕರನೇ ಅನ್ನ ರೆಡಿ ಮಾಡಿನೂ ಇಡ್ಬೋದು. ನೋಡಿ, ನೆಕ್ಸ್ಟ್ ನಮಗೆ ಈ ರೀತಿ ಒಂದು ಜಜ್ಜುವ ಕಲ್ಲು ಬೇಕು. ಅದಕ್ಕೆ ನಾನಿಲ್ಲಿ ಒಂದು 7ರಿಂದ 8 ಎಸಳು ಸಣ್ಣ ಗಾತ್ರದ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ನೀವು ದೊಡ್ಡ ಗಾತ್ರದಾದ್ರೆ ಒಂದು 5 ಸಾಕು. ಅಂದರೆ ನಾನಿಲ್ಲಿ 1 ಕಪ್ ಅನ್ನಕ್ಕಿರುವಂತಹದ್ದು ರೆಡಿ ಮಾಡ್ತಾ ಇರೋದು. ನೆಕ್ಸ್ಟ್ ಇದಕ್ಕೆ ಬೇಕಾಗಿರೋದು 1 ಟೀ ಸ್ಪೂನ್ನಷ್ಟು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಆಗಿರಬೇಕು. ಯಾಕಂದರೆ ಒಳ್ಳೆ ಕಲರ್ ಕೊಡುತ್ತೆ, ಖಾರ ಇರಲ್ಲ. ಅಂದರೆ ಜಾಸ್ತಿ ಮಕ್ಕಳಿಗೆಲ್ಲ ಕೊಡ್ತೀರೆ ನೀವು ಖಾರ ನೋಡಿಕೊಂಡೇ ಸೇರಿಸಬೇಕು. ನಿಮ್ಮ ಮೆಣಸಿನ ಹುಡಿಯ ಖಾರ ಅಡ್ಜಸ್ಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಇದು ಕರೆಕ್ಟ್ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಅನ್ನಕ್ಕೆ ಉಪ್ಪು ಹಾಕ್ಬಿಟ್ಟು ಬೇಯಿಸಿದರೆ ಉಪ್ಪು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಇನ್ನು ಇದನ್ನು ಈ ರೀತಿ ಜಜ್ಜಬೇಕು, ಬೇರೆ ಏನು ಬೇಡ. ಇದೇ ಈ 3 ಮೇಯ್ನ್ ಮಸಾಲ ಇದರದ್ದು. ಚೆನ್ನಾಗಿ ಜಜ್ಜಬೇಕು, ಅಂದರೆ ಒಳ್ಳೆ ಪೇಸ್ಟ್ ಥರ ಆಗಬೇಕು. ಈ ರೀತಿ ಕಲ್ಲಲ್ಲಿ ಜಜ್ಜಿಬಿಟ್ಟು ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ನಾವು ಸ್ವಲ್ಪ ಜಜ್ಜೋದ್ರಿಂದ ಮಿಕ್ಸಿಯಲ್ಲೆಲ್ಲ ಹಾಕ್ಬಿಟ್ಟು ಜಜ್ಜಿದ್ರೆ ಕರೆಕ್ಟಾಗಿ ಪೇಸ್ಟಾಗಿ ಸಿಗಲ್ಲ ನಮಗೆ. ನೋಡಿ, ಈ ರೀತಿ ಫುಲ್ಲಾಗಿ ಜಜ್ಜಬೇಕು ಇದನ್ನು. ನೋಡಿ, ಚೆನ್ನಾಗಿ ಜಜ್ಕೊಂಡಿದ್ದೀನಿ, ನೀರೇನು ಸೇರಿಸಬಾರ್ದು. ನೋಡಿ, ಪೇಸ್ಟ್ ರೆಡಿಯಾಗಿದೆ. ಈ ರೀತಿ ಇದೆ ನೋಡಿ. ಮೆಣಸಿನ ಹುಡಿ, ಬೆಳ್ಳುಳ್ಳಿ, ಉಪ್ಪು ಮಾತ್ರ ಸಾಕು ಇದಕ್ಕೆ. ಈ 3 ಪದಾರ್ಥ ಸಾಕು. ನೋಡಿ, ಪೇಸ್ಟ್ ಈ ರೀತಿ ಇದೆ. ಈ ರೀತಿ ಜಜ್ಜಿ ಚೆನ್ನಾಗಿ ಆ ಬೆಳ್ಳುಳ್ಳಿ ಎಲ್ಲ ಪೇಸ್ಟ್ ಥರ ಬರಬೇಕು. ನೋಡಿ, ಈ ರೀತಿ ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಒಂದು ಪ್ಯಾನ್ ಬಿಸಿ ಮಾಡ್ಕೊಳ್ಳಿ. ಪ್ಯಾನ್ ಬಿಸಿ ಆದಮೇಲೆ ಇದಕ್ಕೆ ತುಪ್ಪ ಸೇರಿಸಬೇಕು. ನಾನಿಲ್ಲಿ 3 ಟೀ ಸ್ಪೂನ್ನಷ್ಟು ತುಪ್ಪ, ತುಪ್ಪದ ಬದಲು ಬೆಣ್ಣೆ ಸೇರಿಸ್ಬೋದು, ಆದರೆ ಎಣ್ಣೆ ಹಾಕ್ಬೋದು. ಆದರೆ ನಿಮಗೆ ಕರೆಕ್ಟ್ ರುಚಿ ಬೇಕು ಅಂತ ಇದ್ದರೆ ಬೆಣ್ಣೆ ಅಥವಾ ತುಪ್ಪನೇ ಸೇರಿಸಬೇಕು. ಒಂದು 3 ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾವಿಲ್ಲಿ ಜಜ್ಜಿಬಿಟ್ಟು ರೆಡಿ ಮಾಡಿಟ್ಟಿರುವಂಥ ಪೇಸ್ಟ್ ಇದೆಯಲ್ವಾ, ಅದನ್ನು ಹಾಕಬೇಕು. ಈ ಪೇಸ್ಟ್ ಅಂದರೆ ನೋಡುವಾಗ ಈ ರೀತಿ ಇರುತ್ತೆ, ಇದರ ಟೇಸ್ಟ್ ಅಂದರೆ ಅದ್ಭುತವಾಗಿರುತ್ತೆ. ಯಾಕಂದರೆ ನಾನು ಇದುವರೆಗೆ ಈ ರೀತಿ ಅಂತ ಒಂದು ಟೇಸ್ಟ್ ಮಾಡಿಲ್ಲ, ನನಗಂತೂ ತುಂಬ ಇಷ್ಟ ಆಗಿರುವಂಥದ್ದು. ನೋಡಿ, ಈ ರೀತಿ ಈ ತುಪ್ಪದಲ್ಲಿ ಇದನ್ನು ಚೆನ್ನಾಗಿ ಹುರಿಬೇಕು. ಹುರಿಯುವಾಗ ಕೇರ್ಫುಲ್ ಆಗಿರಬೇಕು, ಯಾಕಂದರೆ ಮೆಣಸಿನ ಹುಡಿ ಎಲ್ಲ ಇದೆ, ಆದ ಕಾರಣ ಬೇಗ ಕಪ್ಪಾಗೋ ಚಾನ್ಸ್ ಇರುತ್ತೆ. ಆದ ಕಾರಣ ಮೊದಲೇ ನೀವು ಕಡಿಮೆ ಉರಿಯಲ್ಲಿ ಇಟ್ಕೊಂಡು ಇದನ್ನು ಹುರಿಬೇಕು. ಕರೆಕ್ಟಾಗಿ ಆ ಬೆಳ್ಳುಳ್ಳಿ ಮೆಣಸಿನ ಹುಡಿಯ ಹಸಿ ವಾಸನೆ ಹೋಗಬೇಕು ಈ ತುಪ್ಪದಲ್ಲಿ ಹುರ್ಕೊಳ್ಳುವಾಗ. ನೋಡಿ, ಈ ರೀತಿ ಮಾಡಿಬಿಟ್ಟು ನಿಧಾನಕ್ಕೆ ತುರ್ಕೊಳ್ಳಿ, ಆವಾಗ ಚೆನ್ನಾಗಿ ಬರುತ್ತೆ ಅದು. ಜಾಸ್ತಿ ಫ್ಲೇಮ್ ಜಾಸ್ತಿ ಮಾಡಿಬಿಟ್ರೆ ಬೇಗ ಕಪ್ಪಾಗ್ಬಿಡುತ್ತೆ, ಆವಾಗ ನಮ್ಮ ಈ ರೆಸಿಪಿಯ ಟೇಸ್ಟ್ ಎಲ್ಲ ಹೋಗ್ಬಿಡುತ್ತೆ. ಆದ ಕಾರಣ ನೀವು ಕೇರ್ಫುಲ್ ಆಗಿ ಇದನ್ನು ಮಿಕ್ಸ್ ಮಾಡಬೇಕು, ಫ್ರೈ ಮಾಡಬೇಕು. ನೋಡಿ, ಈ ರೀತಿ ಆಗಿದೆ. ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು. ಇನ್ನು ಇದಕ್ಕೆ ಅನ್ನ ಸೇರಿಸಬೇಕು. ಫ್ಲೇಮ್ ಕಡಿಮೆ ಉರಿಯಲ್ಲೇ ಇಟ್ಕೊಳ್ಳಿ. ನೋಡಿ, ಕರೆಕ್ಟು 1 ಕಪ್, 1 ಕಪ್ ಅಂದರೆ 1 ಕಪ್ ಫುಲ್ ಹಾಕ್ಕೊಂಡಿದ್ದೀನಿ.
ಒಂದು ಕಪ್ ಅನ್ನಕ್ಕೆ ಕರೆಕ್ಟ್ ಆಗುತ್ತೆ. ಇನ್ನು ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವು ರೆಡಿ ಮಾಡಿಟ್ಟಿರೋಂಥ ಈ ಮಸಾಲೆ ಇದೆಯಲ್ವಾ, ಅದೆಲ್ಲ ಕಡೆ ಕೂಡ ಸಿಗಬೇಕು. ಆದ ಕಾರಣ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಫುಲ್ಲಾಗಿ ಕಲರ್ ನೋಡಿ, ನಾವು ಕಾಶ್ಮೀರಿ ಚಿಲ್ಲಿ ಪೌಡರ್ ಹಾಕಿದ್ರೆ ಒಳ್ಳೆ ಕಲರ್ ಕೂಡ ಸಿಗುತ್ತೆ, ಖಾರನೂ ಇರಲ್ಲ, ಕರೆಕ್ಟ್ ರುಚಿನೂ ಅದ್ಭುತವಾಗಿ ಸಿಗುತ್ತೆ ನಮಗೆ. ಆದ ಕಾರಣ ನಾನು ಇದನ್ನು ಹಾಕಿರೋದು. ಇನ್ನೆಲ್ಲ ಕೂಡ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ recipe ಅಂತೂ ರೆಡಿ ಆಗುತ್ತೆ. ನೋಡಿ, ಫುಲ್ಲಾಗಿ ತುಪ್ಪ ಹಾಕಿದ್ರಿಂದ ಇದರ ಫ್ಲೇವರ್ ಇನ್ನೂ ಕೂಡ ಜಾಸ್ತಿ ಸಿಗುತ್ತೆ ನಮಗೆ. ನೋಡಿ, ರೆಡಿ ಆಗಿದೆ. ಇನ್ನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಾ ಇದ್ದೀನಿ. ಬೇರೆ ಏನು ಮಸಾಲ ಸೇರಿಸಬೇಡಿ, ಕೇವಲ ಮೆಣಸಿನ ಹುಡಿ ಮಾತ್ರ ಸಾಕು. ಆಮೇಲೆ ಈ ಬೆಳ್ಳುಳ್ಳಿಯ ಫ್ಲೇವರಲ್ಲಿ ಸಾಕು. ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ರುಚಿಯಾಗಿರುವಂತಹ ಒಂದು ಥಟ್ಟಂತ ಮಾಡುವಂತಹ ಒಂದು ಬೆಳ್ಳುಳ್ಳಿ rice ಇಲ್ಲಿ ರೆಡಿಯಾಗಿದೆ. ಇದು ನಿಮಗೆ ಟಿಫಿನ್ ಬಾಕ್ಸಿಗೂ ಕೊಡ್ಬೋದು, ಬೆಳಗಿನ ಬ್ರೇಕ್ಫಾಸ್ಟ್ ಮಾಡ್ಬೋದು, ಮಧ್ಯಾಹ್ನ ಅನ್ನ ಉಳಿದಿದ್ರೆ ನೈಟ್ ಡಿನ್ನರ್ ಆಗಿನೂ ಇದನ್ನು ಸರ್ವ್ ಮಾಡ್ಬೋದು. ರುಚಿ ಅಂತೂ ಅದ್ಭುತವಾಗಿರುತ್ತೆ. ಬಿಸಿ ಬಿಸಿಯಾಗೇ ತಿನ್ಬೋದು, ಆರಿದ ಮೇಲೆ ತಿಂದರೂ ಕೂಡ ಟೇಸ್ಟಲ್ಲಿ ಏನು ವ್ಯತ್ಯಾಸ ಬರಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. ಇನ್ನೊಂದು ಹೊಸ ಟೇಸ್ಟಿ ಹೆಲ್ದಿ recipe ಜೊತೆ ಬರ್ತೀನಿ. Okay, thank you.